Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿಯ ಭೂಮಿಗಳ ಬೆಲೆ ಎಷ್ಟು ದಿನ ಪಾತಾಳ ಕುಸಿತವನ್ನ ಕಂಡಿತು. ಆದರೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳ್ತಿದ್ದಂತೆ ಬಂಗಾರದ ಬೆಲೆಯನ್ನೇ ಮೀರಿಸುವಷ್ಟು ಗಗನದೆತ್ತರಕ್ಕೆ ಏರಿಬಿಟ್ಟಿದೆ. ಇನ್ನು ರಿಯಲ್ ಎಸ್ಟೇಟಿನ ಬಿಸ್ನೆಸ್ ಅಂತೂ 100%ರಷ್ಟು ಏರಿಕೆಯನ್ನ ಕಂಡಿದೆ. ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿಯಲ್ಲಿ ಕಳೆದ 5 ವರ್ಷಗಳಿಂದ ಭೂಮಿಯ ಬೆಲೆ ಕುಸಿತವಾಗಿತ್ತು. ಜಗನ್ಮೋಹನ್ ರೆಡ್ಡಿ ಸರ್ಕಾರದ ಅವಧಿಯಲ್ಲಿ 3 ರಾಜಧಾನಿಗಳ ವಿಚಾರ ಪ್ರಸ್ತಾಪಿಸುತ್ತಿದ್ದಂತೆ ರಾಜಧಾನಿ ಅಮರಾವತಿಯಲ್ಲಿ ಭೂಮಿಯ ಬೆಲೆಗಳು ತೀವ್ರವಾಗಿ ಕುಸಿತವಾಗಿದ್ದವು. ರಿಯಲ್ ಎಸ್ಟೇಟ್ ಸಂಸ್ಥೆಗಳು ಬಹುತೇಕ ಮುಚ್ಚುವ ಹಂತದಲ್ಲಿತ್ತು. ಕಳೆದ 4 ವರ್ಷಗಳಲ್ಲಿ ಭೂಮಿಯ ಬೆಲೆ ಮಾತ್ರ ಅಲ್ಲ, ಅಪಾರ್ಟ್ಮೆಂಟ್ಗಳ ಖರೀದಿಯೂ ಕಡಿಮೆಯಾಗಿತ್ತು. ಆದರೆ 2024ರ ಚುನಾವಣೆಯಲ್ಲಿ chandrababu naidu ಅವರ ಮೈತ್ರಿಕೂಟ ಅಧಿಕಾರಕ್ಕೆ ಬರ್ತಿದ್ದಂತೆ ಈಗ ದೃಶ್ಯ ಬದಲಾಗಿದೆ. ಕೇವಲ 3 ದಿನಗಳಲ್ಲಿ ಇಲ್ಲಿನ ಭೂಮಿಯ ಬೆಲೆ 100%ರಷ್ಟು ಏರಿಕೆಯಾಗಿದೆ. 2014ರಲ್ಲಿ ಅಧಿಕಾರಕ್ಕೆ ಬಂದ ತೆಲುಗು ದೇಶಂ ಪಕ್ಷದ ಸರ್ಕಾರವು amaravati ರಾಜಧಾನಿಯಾಗಿ ಘೋಷಿಸಿತು. ರೈತರಿಂದ 35,000ಕ್ಕೂ ಹೆಚ್ಚು ಎಕರೆ ಭೂಮಿಯನ್ನ ವಶಕ್ಕೆ ಪಡೆದುಕೊಂಡಿತ್ತು. ತಾತ್ಕಾಲಿಕವಾಗಿ ಸೆಕ್ರೆಟರಿಯೇಟ್ ಅಸೆಂಬ್ಲಿ ನಿರ್ಮಾಣದ ಜೊತೆಗೆ ಅಲ್ಲಿಯೇ ಹೈಕೋರ್ಟ್ ಕೂಡ ನಿರ್ಮಾಣ ಕಾಮಗಾರಿ ಆರಂಭವಾದ ಕಾರಣ ಭೂಮಿಯ ಬೆಲೆ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಿತ್ತು. ಆದರೆ ನಂತರ ಬಂದ ವೈಎಸ್ಆರ್ಪಿ ಪಕ್ಷದ ಸರ್ಕಾರ 3 ರಾಜಧಾನಿಗಳ ಪ್ರಸ್ತಾಪನೆಯನ್ನ ಮುಂದಿಟ್ಟಿದ್ದರಿಂದ ಇಲ್ಲಿ ಭೂಮಿ ಖರೀದಿಗೆ ಯಾರು ಆಸಕ್ತಿಯನ್ನ ತೋರಿಸಿಲ್ಲ. ಒಂದೆಡೆ ಚುನಾವಣಾ ವೇಳಾಪಟ್ಟಿಯ ಆಗಮನ, ಟಿಡಿಪಿ, ಬಿಜೆಪಿ, ಜನಸೇನಾ ಮೈತ್ರಿಕೂಟದ ರಚನೆ, 3 ಪಕ್ಷಗಳು ರಾಜಧಾನಿ ಇಲ್ಲೇ ಇರುವುದಾಗಿ ಘೋಷಣೆ ಮಾಡುತ್ತಿರುವುದು ಕೂಡ ರಿಯಲ್ ಎಸ್ಟೇಟ್ ಅಬ್ಬರಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಈ ಹಿಂದೆ chandrababu naidu ಅವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಾಗ ಈ ಪ್ರದೇಶವನ್ನ IT city ಮಾಡಬೇಕೆನ್ನುವಂತ ಕನಸನ್ನ ಸಹ ಹೊಂದಿದ್ರು. ಆದ್ರೆ ಸರ್ಕಾರದ ಪತನದ ನಂತರ ಆ ಕನಸುಗಳು ಅಲ್ಲಿಗೆ ನಿಂತಿತ್ತು. ಈಗ ಟಿಡಿಪಿಯ ಪುನರ್ ಆಗಮನ ರಿಯಲ್ ಎಸ್ಟೇಟ್ ಮರು ಚೈತನ್ಯವನ್ನ ಪಡೆದಿದೆ. ಅಮರಾವತಿಯಲ್ಲಿ ಆಸ್ತಿ ಖರೀದಿಗೆ ಜನ ಮುಗಿಬೀಳ್ತಿದ್ದಾರೆ. ಇಷ್ಟು ದಿನ ಕೃಷ್ಣಾ ನದಿಯ ದಂಡೆ ಮೇಲಿರುವಂತಹ amaravati ನಿದ್ರಾ ಅವಸ್ಥೆಯಲ್ಲಿತ್ತು. ಆದ್ರೆ ಚುನಾವಣೆಯ ಫಲಿತಾಂಶದ ಬಳಿಕ ಮತ್ತೆ ತೆಲುಗು ದೇಶಂ ಪಕ್ಷ ಸರ್ಕಾರ ರಚನೆಗೆ ಸಿದ್ಧವಾಗ್ತಿದ್ದಂತೆ ಅಮರಾವತಿಯ ಭೂಮಿಯ ಬೆಲೆ ಗಗನಕ್ಕೇರ್ತಿದೆ. ಇನ್ನು ರಿಯಲ್ ಎಸ್ಟೇಟ್ ಉದ್ಯಮ 100%ರಷ್ಟು ಏರಿಕೆಯನ್ನ ಕಂಡಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.